ಇವಾಗ ಕಿಚನ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಮುನಿರಾಜ್, ಆನೆ ಬಾಣಿಸಿಗ.
ಮುನ್ರಾಜ್, ಹೌದು
ಓ ನೋಡಿ, ಇಲ್ಲೇ ಬರ್ದಿದ್ದಾರೆ. ಹಾ, ಹೇಗೆ ಪ್ರೋಸೆಸ್ ಮಾಡ್ತೀರಾ, ಯಾವ ರೀತಿ ಆನೆಗಳಿಗೆಲ್ಲ ಫುಡ್ ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ?
ಮೇಡಮ್, ಇದು ರಾಗಿ ಮುದ್ದೆ ಅಂದ್ಬಿಟ್ಟು ಇದಕ್ಕೆ ಬಂದು ನಾವು ನಲ್ವತ್ತಾರು ಕೆ ಜಿ ಹುಳ್ಳಿಕಾಳು ಹಾಕ್ತೀವಿ.
ಹ್ಮ್
ಪ್ಲಸ್ ಬಂದು ಏಳು ಕೆ ಜಿ ಕಡಲೆಕಾಳು, ಏಳು ಕೆ ಜಿ ಹೆಸರು ಕಾಳು ಹಾಕ್ತೀವಿ. ಆ ತೊಂಬತ್ತೆರಡು ಕೆ ಜಿ ಹಸಿಟ್ಟು ಹಾಕ್ತೀವಿ. ಎರಡೂವರೆ ಕೆ ಜಿ ಉಪ್ಪು ಹಾಕ್ಬಿಟ್ಟು ಇದು ಮಾಡೋಷ್ಟರಲ್ಲಿ ನಾಲ್ಕೂವರೆಯಿಂದ ಐದು ಅವರ್ ಆಯ್ತದೆ. ಇಷ್ಟು ಇಷ್ಟನ್ನ ಇದು ಹುಳ್ಳಿಕಾಳು ಬಂದು ಮೂರು ಅವರ್ ಬೇಯಬೇಕು, ಚೆನ್ನಾಗಿ ಬೆಂದ ಮೇಲೇ ಇದು ಬ ಮಾಡೋದು.
ಇಷ್ಟನ್ನ? ಓಕೆ. ಹ್ಮ್ ಹ್ಮ್
ಇವಾಗ ಟೋಟಲ್ ಬಂದು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಮುದ್ದೆ ಆಯ್ತದೆ.
ಹ್ಮ್ ಹ್ಮ್
ದೊಡ್ಡ ಆನೆಗೆಲ್ಲ ಎಂಟು ಮುದ್ದೆ ಕೊಡ್ತೀವಿ, ಚಿಕ್ಕ ಆನೆಗೆಲ್ಲ ನಾಲ್ಕು ಮುದ್ದೆ ಟೈಪು ಕೊಡ್ತೀವಿ. ಆಮೇಲೆ ಇದಾದಮೇಲೆ ರಾಗಿ ಮುದ್ದೆ ಕ್ಲೋಸ್ ಆಯ್ತದೆ ಹನ್ನೊಂದುವರೆಗೆ. ಆಮೇಲೆ ಪೊಂಗಲ್ ಮಾಡ್ತೀವಿ.
ಹ್ಮ್ ಹ್ಮ್
ತೊಂಬತ್ತೆರಡು ಕೆ ಜಿ ರೈಸು, ಮೂವತ್ತಾರು ಕೆ ಜಿ ಬೆಲ್ಲ, ಇಪ್ಪತ್ನಾಲ್ಕು ಕಾಯಿ ಹಾಕ್ಬಿಟ್ಟು ಪೊಂಗಲ್ ಮಾಡಿ ಇದು ನಾಲ್ಕು ಗಂಟೆ ಇದು ಊಟ.
ಓಕೆ
ಎರಡು ಟೈಮ್ ಊಟ ಕೊಡ್ತೀವಿ ನಾವು ಆನೆ ಎಲಿಫೆಂಟಿಗೆ.
ಓಕೆ. ಹಾಗಾದ್ರೆ ಒಂದು ಮುದ್ದೆ ವೆಯ್ಟ್ ಎಷ್ಟು ಬರುತ್ತೆ?
ಇದು ಒಂದೂವರೆಯಿಂದ ಎರಡು ಕೆ ಜಿ ಬರ್ತದೆ ಮೇಡಮ್, ಇಂದ ಎರಡು ಕೆ ಜಿ ಬರ್ತದೆ.
ಒಂದೂವರೆಯಿಂದ ಎರಡು ಕೆ ಜಿ. ಕಿಚನ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಮುದ್ದೆ ಎಲ್ಲ ಮಾಡಿಟ್ಟಿದ್ದಾರೆ.
ಅಂದ್ರೆ ಮುದ್ದೆ ಇವರು ಸೊ ಬೆಳಗ್ಗೆ ಆರು ಗಂಟೆನೆ ಬಂದ್ಬಿಟ್ಟು ಆರು ಗಂಟೆನೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆರರಿಂದ ಆಲ್ಮೋಸ್ಟ್ ಹತ್ತು ಗಂಟೆವರೆಗೂ ಫೋರ್ ಅವರ್ಸ್ ತಗೊಳ್ತಾರೆ ಇವ್ರು ಮಾಡಕ್ಕೆ. ಸೊ ಮಾಡಿಬಿಟ್ಟು ಆಲ್ಮೋಸ್ಟ್ ರಾಗಿ, ಅಕ್ಕಿ, ರಾಗಿ ನಾಲ್ಕು ಕೆ ಜಿ, ಅಕ್ಕಿ ನಾಲ್ಕು K G, salt, jaggery, coconut, horse gram, Bengal gram ಇವೆಲ್ಲ ಕಲಿಸ್ಬಿಟ್ಟು ಇದು ಪ್ರಿಪೇರ್ ಮಾಡೋದು.
ಓಕೆ.
ಸೊ ಹಾಗಾಗಿ ಇದು ಲಾರ್ಜ್ ಎಲಿಫೆಂಟ್ಸ್, ದೊಡ್ಡ ಎಲಿಫೆಂಟ್ಸ್ಗೆ ಎಂಟರಿಂದ ಹತ್ತುವರೆಗೂ ಹೋಗುತ್ತೆ ಮುದ್ದೆ. ಆ್ಯಂಡ್ ಮತ್ತೆ ಅಲ್ಲ ಅಲ್ಲ ಒಂದೊಂದು ಹೌದು.
ಕೆ ಜಿ ಅಲ್ಲ, ಒಂದೊಂದು.
ಮತ್ತೆ ಸಣ್ಣ ಸಣ್ಣ ಆನೆಗೆ ನಾಲ್ಕುವರೆಗೂ ಹೋಗುತ್ತೆ.
ಇದು ಓನ್ಲಿ ಆನೆಗೆ ಮಾಡಿರೋ ಫುಡ್ಡು.
ಹೌದು, ಆನೆಗಷ್ಟೇ ಮಾಡಿರೋದು. ಸೊ ಹಾ ನೋಡಿ ಅವರು.
ನೋಡೋಣ ಬನ್ನಿ, ಒಳಗಡೆ ಬರ್ತೀರಾ?
ಹ್ಮ್ ಓಕೆ. ಹಾಂ.
ಇವಾಗ ಕಿಚನ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ.
ನಮಸ್ಕಾರ. ಹ್ಞೂ ಮುನ್ರಾಜ್, ಹೌದು.
ಮುನಿರಾಜ್, ಆನೆ ಬಾಣಿಸಿಗ. ಓ ನೋಡಿ, ಇಲ್ಲೇ ಬರ್ದಿದ್ದಾರೆ. ಹಾ, ಹೇಗೆ ಪ್ರೋಸೆಸ್ ಮಾಡ್ತೀರಾ, ಯಾವ ರೀತಿ ಆನೆಗಳಿಗೆಲ್ಲ ಫುಡ್ ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ?
ಹ್ಞೂ ಮೇಡಮ್, ಇದು ರಾಗಿ ಮುದ್ದೆ ಅಂದ್ಬಿಟ್ಟು ಇದಕ್ಕೆ ಬಂದು ನಾವು ನಲ್ವತ್ತಾರು ಕೆ ಜಿ ಹುಳ್ಳಿಕಾಳು ಹಾಕ್ತೀವಿ.
ಹ್ಮ್
ಪ್ಲಸ್ ಬಂದು ಏಳು ಕೆ ಜಿ ಕಡಲೆಕಾಳು, ಏಳು ಕೆ ಜಿ ಹೆಸರು ಕಾಳು ಹಾಕ್ತೀವಿ. ಆ ತೊಂಬತ್ತೆರಡು ಕೆ ಜಿ ಹಸಿಟ್ಟು ಹಾಕ್ತೀವಿ. ಎರಡೂವರೆ ಕೆ ಜಿ ಉಪ್ಪು ಹಾಕ್ಬಿಟ್ಟು ಇದು ಮಾಡೋಷ್ಟರಲ್ಲಿ ನಾಲ್ಕೂವರೆಯಿಂದ ಐದು ಅವರ್ ಆಯ್ತದೆ. ಇಷ್ಟು ಇಷ್ಟನ್ನ ಇದು ಹುಳ್ಳಿಕಾಳು ಬಂದು ಮೂರು ಅವರ್ ಬೇಯಬೇಕು, ಚೆನ್ನಾಗಿ ಬೆಂದ ಮೇಲೇ ಇದು ಬ ಮಾಡೋದು.
ಇಷ್ಟನ್ನ? ಓಕೆ. ಹ್ಮ್ ಹ್ಮ್
ಇವಾಗ ಟೋಟಲ್ ಬಂದು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಮುದ್ದೆ ಆಯ್ತದೆ.
ಹ್ಮ್ ಹ್ಮ್
ದೊಡ್ಡ ಆನೆಗೆಲ್ಲ ಎಂಟು ಮುದ್ದೆ ಕೊಡ್ತೀವಿ, ಚಿಕ್ಕ ಆನೆಗೆಲ್ಲ ನಾಲ್ಕು ಮುದ್ದೆ ಟೈಪು ಕೊಡ್ತೀವಿ. ಆಮೇಲೆ ಇದಾದಮೇಲೆ ರಾಗಿ ಮುದ್ದೆ ಕ್ಲೋಸ್ ಆಯ್ತದೆ ಹನ್ನೊಂದುವರೆಗೆ. ಆಮೇಲೆ ಪೊಂಗಲ್ ಮಾಡ್ತೀವಿ.
ಹ್ಮ್ ಹ್ಮ್
ತೊಂಬತ್ತೆರಡು ಕೆ ಜಿ ರೈಸು, ಮೂವತ್ತಾರು ಕೆ ಜಿ ಬೆಲ್ಲ, ಇಪ್ಪತ್ನಾಲ್ಕು ಕಾಯಿ ಹಾಕ್ಬಿಟ್ಟು ಪೊಂಗಲ್ ಮಾಡಿ ಇದು ನಾಲ್ಕು ಗಂಟೆ ಇದು ಊಟ.
ಓಕೆ.
ಎರಡು ಟೈಮ್ ಊಟ ಕೊಡ್ತೀವಿ ನಾವು ಆನೆ ಎಲಿಫೆಂಟಿಗೆ.
ಸಂಜೆ ಒಂದ್ಸಲ ಮತ್ತೆ?
ಮಾ ಹಾಂ ಮಧ್ಯೆ ಬಂದು ಹುಲ್ಲು ಹಾಕ್ತೀವಿ.
ಓಕೆ.
ಹ್ಞೂ
ಹಾಗಾದ್ರೆ ನಿಮ್ಮದು ಕೆಲಸ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಡೈಲಿ?
ಬೆಳಗ್ಗೆ ಆರು ಗಂಟೆ ಸ್ಟಾರ್ಟ್ ಆದರೆ ತಿರ್ಗಾ ಸಾಯಂಕಾಲ ಐದುವರೆ ಗಂಟೆ ನಮ್ದು ಇದ್ದೇ ಇರ್ತದೆ.
ಅಡುಗೆ ಮಾಡ್ತಲೇ ಇರೋದು ಆನೆಗಳಿಗೆ.
ಮಾಡ್ತಾರೆ ನೋಡಿ. ಇವಾಗ ಅದು ಇದು ಇದು ರೆಡಿ ಆಯಿತು. ಇವಾಗ ಇದು ರೆಡಿ ಮಾಡ್ತಾಯಿದ್ದೀವಿ.
ಇದಾಗಷ್ಟರಲ್ಲಿ ಎರಡು ಗಂಟೆ ಆಯ್ತದೆ, ಒಂದೂವರೆ ಎರಡು ಗಂಟೆ.
ಆ, ಪೊಂಗಲ್ ಅಂತ ಹೇಳ್ತೀರಾ ಇಲ್ಲೆಲ್ಲ?
ಈ ಬೆಲ್ಲ ಎಲ್ಲ ಹಾಕಿದ್ದೀವಿ, ಬೆಲ್ಲ ಕೊಕೊನೆಟ್ ಹಾಕ್ತೀವಿ, ರೈಸ್ ಹಾಕ್ತೀವಿ.
ಓಕೆ.
ಹಾಂ,
ಆ ದಿನಕ್ಕೆ ಯೂಶಲಿ ಎಷ್ಟು ಕಾಳು ಬೇಕಾಗುತ್ತೆ?
ಇದಕ್ಕೆ ನಲ್ವತ್ತಾರು ನಲ್ವತ್ತಾರು ಕೆ ಜಿ ಹುಳ್ಳಿಕಾಳು ಬೇಕು, ಕಡಲೆಕಾಳು ಏಳು ಕೆ ಜಿ ಬೇಕು, ಹೆಸರು ಕಾಳು ಏಳು ಕೆ ಜಿ, ತೊಂಬತ್ತೆರಡು ಕೆ ಜಿ ಹಸಿಟ್ಟು ಬೇಕು, ರಾಗಿ ಹಸಿಟ್ಟು, ಎರಡೂವರೆ ಕೆ ಜಿ ಉಪ್ಪು ಹಾಕ್ತೀವಿ.
ಓಕೆ, ಹಾಗಾದ್ರೆ ಒಂದು ಮುದ್ದೆ ವೆಯ್ಟ್ ಎಷ್ಟು ಬರುತ್ತೆ?
ಇದು ಒಂದೂವರೆಯಿಂದ ಎರಡು ಕೆ ಜಿ ಬರ್ತದೆ ಮೇಡಮ್, ಇಂದ ಎರಡು ಕೆ ಜಿ ಬರ್ತದೆ.
ಒಂದೂವರೆಯಿಂದ ಎರಡು ಕೆ ಜಿ. ಓ, ಅದಕ್ಕೊಂದು ಎರಡು ಗುಕ್ಕಿಗೂ ಸಾಕಾಗಲ್ಲ ಅಲ್ಲ, ತಿನ್ಕೊಬಿಡುತ್ತೆ. ಹಾಗಾಗಿ ಅದಕ್ಕೆ ಹೊಟ್ಟೆ ತುಂಬಿದೆ ಅಥವಾ ಇನ್ನೂ ಜಾಸ್ತಿ ಬೇಕಾಗುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ? ಯಾವ ರೀತಿ ಹೇಗೆ ಅಂದಾಜು ಮಾಡ್ತೀರಾ ನೀವು?
ಇಲ್ಲ ಮೇಡಮ್, ಇದೆಲ್ಲ ಇದೆಲ್ಲ ಇದು ಡಾಕ್ಟ್ರ್ ಏನು ಹೇಳ್ತಾರೋ ಮಿನಿಮಮ್ ಫುಡ್ಡು, ಅದಕ್ಕೆಲ್ಲ ಕಾಡಲ್ಲೇ ಜಾಸ್ತಿ ತಿನ್ನಬೇಕು. ಇದು ಬಂದು ನಮ್ಮ ಜೂವಲ್ಲಿ ಇರೋದಕ್ಕೆ ಮಿನಿಮಮ್ ಫುಡ್ ಕೊಡ್ತೀವಿ.
ಸರ್, ನೀವೇ ಹೇಳಿದ್ರಿ ಕಾಡಲ್ಲಿ ತಿನ್ಕೊಳ್ತೇವೆ ಅಂತ. ಆ, ಇದಕ್ಕೆಲ್ಲ ಫ ರಿಚ್ ಪ್ರೋಟೀನ್ ಮತ್ತು ಫೈಬರ್ ಎಲ್ಲ ಬೇಕು ಅಂತ. ಆ ಸೊಪ್ಪುಗಳಲ್ಲೆಲ್ಲ ಸಾಕಾಗಲ್ವಾ? ಎಕ್ಸ್ಟ್ರಾ ಏನಕ್ಕೆ ಕೊಡಬೇಕು? ನ್ಯಾಚುರಲ್ ಆಗೇನೆ ಅವು ತಿಂದರೆ ಸಾಕಾಗಲ್ವಾ?
ಇವಾಗ ನಾರ್ಮಲಿ ಆನೆಗಳು ಏನಂತಂದರೆ it takes ಜಾಸ್ತಿ ಟೈಮ್ ತಿಂತವೆ ಅವು. ಸೊ ನಾವು ಇಲ್ಲಿ ಸಫಾರಿಯಲ್ಲಿ ಇಕ್ಕಿರ್ತೀವಿ. ಸೊ ಅಷ್ಟು ಟ್ವೆಂಟಿ ಫೋರ್ ಅವರ್ಸ್ ತಿನ್ನಲ್ಲ ಅವು. ಅಂದರೆ ಬರೀ ಕಡಿಮೆ ಟೈಮು ಇಲ್ಲಿಂದ ಬಿಟ್ಟಾದ್ಮೇಲೆ ಕಾಡಿಗೆ ಹೋಗ್ಬಿಟ್ಟು ಕಾಡಲ್ಲಿ ಆ ರುಟೀನು ಯಾವ್ಯಾವ ಸೊಪ್ಪಿರುತ್ತೆ. ಇವಾಗ ನಮ್ಮ ಹತ್ರ ಬನ್ನೇರುಘಟ್ಟಲ್ಲಿ ಏನಿದೆ ಅದೇ ನೀವು ದುಬಾರೆ ಹೋದರೆ ದುಬಾರೆಯಲ್ಲಿ ಸಿಗಲ್ಲ. ಸೊ ಇಲ್ಲಾದ ಕೆಲವೊಂದು ಪ್ಲ್ಯಾಂಟ್ ಸಿಗ್ತವೆ, ಸೊ ಅವು ತಿನ್ಕೊಂಡಿರ್ತವೆ. So there might be nutritional deficiency. ಅದು ಜಸ್ಟ್ ನೋಡ್ಬಿಟ್ಟು ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಸತಿ ಏನಾಗುತ್ತೆ, ಎಲಿಫೆಂಟ್ಸು ಟ್ರೀ ಬಾರ್ಕ್ನ ಕಿತ್ತಾ ಇರ್ತವೆ. ಸೊ that means normally ಯಾವಾಗ ಒಂದು ಆನೆಗೆ ಫಾಸ್ಫರಸ್ಸು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇದ್ದಾಗ ಆ ಥರ ಮಾಡ್ತವೆ. ಹಾಗಾಗಿ ಇವಾಗ ನಾವೇನು ಕೊಡ್ತೀವಿ, ಎಕ್ಸ್ಟರ್ನಲ್ ಸಪ್ಲಿಮೆಂಟ್ಸ್ ಎಲ್ಲ ಕೊಡ್ತೀವಿ. ಸೊ ಅದು ಕಂಪನ್ಸೇಟ್ ಮಾಡುತ್ತೆ. So just we are just ಏನಾಗ ಕಂಪನ್ಸೇಟ್ ಏನು ಡೆಫಿಷಿಯನ್ಸಿ ಇರಬಾರ್ದು ಅಂತ ನಮ್ಮ ಕಡೆಯಿಂದ ಕೊಡ್ತಿರೋದು ಇವೆಲ್ಲ.
ಓಕೆ, ಆನೆಗಳಿಗೆಲ್ಲ ಓಟ್ಸ್ ಏನೋ ಅವಶ್ಯಕತೆ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಓಟ್ಸ್ ಏನು ಕೊಡಲ್ಲ ನಾವು. ನಾವು ರಾಗಿ ಮತ್ತು ರಾಗಿ, horse gram, Bengal gram, salt for the additive, ಮತ್ತು ಜಾಗ್ರಿ, ಕೊಕೊನೆಟ್ ಅವರೆಲ್ಲ ಏನೇನು ಇರ್ತಾರಲ್ಲ ಆ ಥರ ಎಲ್ಲ ಕೊಡೋದು.
ಯೂಶಲಿ ಅನಿಮಲ್ಸ್ಗೆ ಏನಾದರೂ ಹುಷಾರು ತಪ್ಪಿದಾಗ ಯಾವ ರೀತಿ ಇರುತ್ತೆ ಅದ್ರ ಫುಡ್ ಸ್ಟೈಲ್? ನಾರ್ಮಲ್ ಆಗಿ ಇದನ್ನು ಕೊಡ್ತೀರಾ, ಎಕ್ಸ್ಟ್ರಾ ಕೇರಿಂಗ್ ಆಗಿ ಏನು ಫುಡ್ ಇರುತ್ತೆ?
ಅದು ಹುಷಾರ್ ತಪ್ಪೋದು ಏನಾಗಿದೆ ಅಂತ ಮೊದಲು ಅದು ಮೇಜರ್ ಆಗಿ ನೋಡ್ತೀವಿ, ಏನ ಯಾವ ರೀಸನ್ಗೆ ಆಗಿರೋದು ಅಂತ. ಸೊ ನಮ್ಮ ಹತ್ರ ಬರೋದು ಮೇಜು ಬರುತ್ತೆ. ಸೊ ಮೇಜು ಹುಲ್ಗಳು ಬರ್ತವೆ. ಸೊ ಅದ್ರ ಜೊತೆ ಕಾಬು ಇರುತ್ತೆ. ಆ ಕಾಬು ಜಾಸ್ತಿ ತಿಂದಾಗ ಆಸಿಡೋಸಿಸ್ ಆಗುತ್ತೆ. ಸೊ ಅವು ತಿಂದಾಗ ಊಟ ಬಿಟ್ಬಿಡ್ತವೆ ಅವು. ಸೊ ಅದಕ್ಕಂತ ಟ್ರೀಟ್ಮೆಂಟ್ ಸ್ಪೆಷಲ್ ಊಟ ಏನು ಕೊಡಲ್ಲ. ಸೊ ಅದಕ್ಕೆ ಟ್ರೀಟ್ ಮಾಡ್ತೀವಿ. ಸೊ ಅಂದರೆ ನಾವು ಸ್ಪೆಷಲ್ ಟ್ರೀಟ್ಮೆಂಟ್ ಯಾವಾಗ ಕೊಡೋದಂದರೆ ಯಾವಾಗ ಪ್ರೆಗ್ನೆಂಟ್ ಇರುತ್ತೆ, ಲ್ಯಾಕ್ಟೇಷನ್ ಯಾವಾಗ ಇರುತ್ತೆ, ಗ್ರೋತ್ ಯಾವಾಗ ವೀನಿಂಗ್ ಪೀರಿಯಡ್ ಇರುತ್ತೆ, ಅವಾಗ ಸ್ಪೆಷಲ್ ಲ್ಯಾಕ್ಟೇಷನ್ ಕೊಡೋದು. ಅದು ಬಿಟ್ಟರೆ ಹುಷಾರಿಲ್ದಾಗ ಟ್ರೀಟ್ಮೆಂಟ್ ಬೇರೆ ಟ್ರೀಟ್ ಅಕಾರ್ಡಿಂಗ್ ಟು that. ಇವಾಗ ಕಾಲು ಮುರಿದೆ ಅಂದರೆ ಬೇರೆ ಟ್ರೀಟ್ಮೆಂಟು, ಹೊಟ್ಟೆ ಹುಷಾರಿಲ್ಲ ಅಂದರೆ ಬೇರೆ ಟ್ರೀಟ್ಮೆಂಟ್, ಆ ಥರ ಅದು ಕೊಡ್ತೀವಿ. ಬಟ್ ನಾರ್ಮಲಿ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಜಾಸ್ತಿ ಮಾಡೋದಂದರೆ ಪ್ರೆಗ್ನೆನ್ಸಿ ಮತ್ತು ಲ್ಯಾಕ್ಟೇಷನ್ ಟೈಮಲ್ಲಿ.
ಓಕೆ, ಇವಾಗ ನಮ್ಗೆ ಹುಷಾರಿಲ್ಲ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ ಲೈಟ್ ಫುಡ್ ತಿನ್ನಿ, ಗಂಜಿ ಐಟಮ್ಸ್ ತಿನ್ನಿ, ಹೊಟ್ಟೆ ಸರಿ ಇರಲ್ಲ, ಒಂದು ಸ್ವಲ್ಪ ಬೇಗ ಡೈಜೆಷನ್ ಆಗುತ್ತೆ ಅಂತ. ಆ ರೀತಿ ಏನಾದರೂ ಇರುತ್ತಾ ಅಂತ ಕೇಳಿದೆ.
ಅಂದರೆ ನಾರ್ಮಲಿ ಅನಿಮಲ್ಸು They know how to maintain. ಅವು ಊಟ ಬಿಟ್ಬಿಡ್ತವೆ, ಅದು ಟೈಮ್ ಕೊಟ್ಬಿಡುತ್ತೆ ಅದ್ರ ಹೊಟ್ಟೆಗೆ, like to repair, to regenerate. So ಅದು ಅದಷ್ಟಿಗೆ ಅವೇ ಮಾಡ್ಕೊಳ್ತವೆ ಅವು. ಅದು ಮಾಡಿಬಿಟ್ಟು ಅದಾದಮೇಲೆ so no need to provide anything different. ಅದು ಅದಷ್ಟಿಗೆ ಅದೇ ನಾರ್ಮಲ್ ಆಗಿ ರಿಪೇರ್ ಮಾಡ್ಕೊಳ್ತವೆ, ರೀಜನ್ರೇಟ್ ಮಾಡ್ಕೊಳ್ತವೆ.
ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಅನಿಮಲ್ಗಳು ಯಾವ್ಯಾವ ರೀತಿ ಫುಡ್ ಇರುತ್ತೆ ಸರ್? ಎಕ್ಸ್ಟ್ರಾ ಕೇರ್ ತಗೋಬೇಕಾಗುತ್ತೆ ಆ ಟೈಮಲ್ಲಿ?
ಆ ಟೈಮಲ್ಲಿ ಎಕ್ಸ್ಟ್ರಾ ಫುಡ್ ಕೊಡ್ತೀವಿ ನಾವು. ಸೊ ನಾರ್ಮಲಿ ಒಂದು ಲ್ಯಾಕ್ಟೇಟಿಂಗ್ ಇದೆ ಅಂತಂದ್ರೆ ಇವಾಗ ಎಂಟು ಬಾಲ್ಸ್ ಕೊಡ್ತಿದ್ವಿ, ಆವಾಗ ಒಂದು ಸ್ವಲ್ಪ ಜಾಸ್ತಿ ಕೊಡ್ತಾ ಇರ್ತೀವಿ, ಸೊ that milk production ಜಾಸ್ತಿ ಆಗಲಿ ಅಂತ. ಕ್ಯಾಲ್ಶಿಯಂ ಸಪ್ಲಿಮೆಂಟ್, ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಜಿಬ್ರಾ ಏನಂತಾರೆ ಮರಿ ಹಾಕಿತ್ತು. ಸೊ ಅದಕ್ಕೆ ಮಿಲ್ಕ್ ಜಾಸ್ತಿ ಬರಲಿ, ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಸಿಗಲಿ ಅಂತ we have given sesame, ಎಳ್ಳು ಎಳ್ಳು ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ಆ ಥರ. ಸೊ ಒಂದು ಪರ್ಟಿಕ್ಯುಲರ್ ಆಗಿ ಇದ್ದಿತ್ತು ಅಂತಂದರೆ ಅದಕ್ಕೆ ಸೆಪ್ರೇಟಾಗಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಇವಾಗ ಮರಿಗಳದ್ದು ಫುಡ್ ಸ್ಟೈಲ್ ಯಾವ ರೀತಿ ಇರುತ್ತೆ? ಅವುಗಳಿಗೆಲ್ಲ ತಿನ್ನೋದು ಯಾವ ರೀತಿ ಕಲಿಸ್ತೀರಾ?
ಅಂದ್ರೆ ನಾವು ಕಲ್ಸಲ್ಲ, ಆ ತಾಯಿನೇ ಕಲ್ಸೋದು. ಎಲಿಫೆಂಟ್ ನಾರ್ಮಲಿ ಆಗಿ ಹಾಲು ಕುಡಿತಾವೆ. ಹಾಲು ಕುಡ್ದಾದ್ಮೇಲೆ ಆ- ಅದಾಗಿ ಸ್ವಲ್ಪ ಸ್ವಲ್ಪ ಅದು ತನ್ನ ತಾಯಿ, ಹಾ, ತಾಯಿ ಲದ್ದಿ ತಿನ್ನುತ್ತೆ.
ಲದ್ದಿ ತಿಂತಾರೆ ತಾಯಿ ಲದ್ದಿ,
ತಾ
ಹೌದಾ?
ಆವಾಗೇ ಊಟ ತಿನ್ನಷ್ಟೆ.
ಹೌದು, ತಿಂತವೆ, ಹೌದು. ನಮ್ಮ ಹತ್ರ ಅಲ್ಲಿ
ಫಸ್ಟು ಹಾಗಾದ್ರೆ ಎಲಿಫೆಂಟ್ ಮರಿ ಇರುತ್ತಲ್ಲ, ಅದು ಲದ್ದಿ ತಿನ್ನುತ್ತಾ?
ಅಂದ್ರೆ ಹಾಲು ಕುಡಿತಾವೆ, ಅದ್ರ ಜೊತೆ ಲದ್ದಿ ಹಾಕಿದಾಗ ಲದ್ದನು ಸ್ವಲ್ಪ ಇಟ್ಸ್ ಅಂದ್ರೆ ಇವಾಗ ಹೇಗೆ ಹೇಳ್ಬೋದು, ಮೈಕ್ರೋಬ್ಸ್ ಏನಿರುತ್ತಲ್ಲ ಸ್ಟಮಕ್ಗೆ, ಫಾರ್ ಎಕ್ಸಾಂಪಲ್ ಒಂದು ಆ, ಆಕಳು ಆಕಳು ರ್ಯೂಮನ್ ಇರುತ್ತೆ, ಇದ್ರ ಇದರಲ್ಲೂ ರ್ಯೂಮನ್ ನಾಲ್ಕು ಸ್ಟಮಕ್ ಇರುತ್ತೆ. ಸೊ ಆಕಳಲ್ಲೂ ನಾಲ್ಕು ಸ್ಟಮಕ್ ಇರುತ್ತೆ. ಸೊ ಆಕಳು ನಿಮ್ಗೆ ಎಕ್ಸಾಂಪಲ್ ಕೊಡ್ತಿರೋದು. ಸೊ ಏನಾಗುತ್ತೆ ಅಂದ್ರೆ ಆಕಳು ಮೊದಲು ಹಾಲು ಕುಡಿತಾ ಇರುತ್ತೆ, ಬಟ್ ಅದು ರ್ಯೂಮನ್ ಒಳಗಡೆ ಒಂದು ಹೊಟ್ಟೆ ಇರುತ್ತೆ. ಅದು ಡೆವಲಪ್ ಆಗ್ಬೇಕಂತಂದ್ರೆ ಆ ನಾರ್ಮಲ್ ಆಗಿ ಬ್ಯಾಕ್ಟೀರಿಯಾ ಹೋಗ್ಬೇಕು. ಆ ಬ್ಯಾಕ್ಟೀರಿಯಾ ಹೋಗ್ಬೇಕಂದ್ರೆ ತಾಯಿ ಏನ್ ಮಾಡ್ತಾಳೆ, ಆ ಮಗುನ, ಆ ಕರಾನ ಲಿಕ್ ಮಾಡ್ತಾಳೆ. ಥ್ರೂ ಸಲೈವ ಏನಿರುತ್ತೆ, ಆ ಸಲೈವ, ಆ ಎನ್ಸೈಮ್ಸು, ಅದು ಮೈಕ್ರೋಬ್ಸ್ ಹೋಗ್ಬಿಟ್ಟು, so it will help in developing the my rumen. So ಆ ಥರನೇ ಇದನ್ನು ಹಾಲು ಕುಡಿಯುತ್ತೆ, ಪ್ಲಸ್ ಲದ್ದಿನೂ ಹಾಕುತ್ತೆ, ಲದ್ದಿನೂ ಸ್ವಲ್ಪ ತಿನ್ನುತ್ತೆ. So it might be like there is no specific study as such I know, probably that might help the development of the rumen or the stomachs.
Sir, ಇವಾಗ ಎಲಿಫೆಂಟ್ ಅಷ್ಟೇ ಅಲ್ಲ, ಬೇರೆ ಪ್ರಾಣಿಗಳು ಕಂಪ್ಯಾರಿಸನ್ ಮಾಡಿದಾಗ ಅವು ಅವುಗಳ ಮೂಡ್ ಸ್ವಿಂಗ್ ಮೇಲೆ ಏನಾದರೂ ಡಿಪೆಂಡ್ ಅಪಾನ್ ಫುಡ್ಡು ಟೇಕ್ ಮಾಡೋದು ಏನಾದರೂ ಇರುತ್ತಾ?
ಅಂದರೆ ಮಸ್ತ್ ಬರುತ್ತೆ.
ಯಾವ ರೀತಿ?
ಮಸ್ತ್ ಬಂದಾಗ ಆನೆಗಳು ಸ್ವಲ್ಪ ತಿನ್ನೋದು ಬಿಟ್ಬಿಡ್ತವೆ.
ಮಸ್ತ್ ಮೀನ್ಸ್
ಆ, ಅಂದ್ರೆ ಮದ,
ಮದ
ಮದ.
ಹಾ, ಅದು ಮದ,
ಮದ
ಮದಕ್ಕೆ ಮಸ್ತ್ ಅನ್ನೋದಾ?
ಹಾ, ಮದ ಬರುತ್ತೆ. ಮದ ಬಂದಾಗ, ಮಸ್ತ್ ಬಂ ಅದು ಬಂದಾಗ ಊಟ ಬಿಟ್ಬಿಟ್ಟಿರುತ್ತೆ. ಸೊ ಬೇರೆ ಎಕ್ಸ್ಟರ್ನಲ್ ಆಕ್ಟಿವಿಟೀಸ್ ಜಾಸ್ತಿ ಆಗಿರ್ತವೆ, ಅಂದರೆ ಹಿಂದೆ ಆ, ಕೋಪ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ಊಟ ಬಿಟ್ಬಿಟ್ಟಿರುತ್ತೆ. ಸೊ ಊಟ ಕಡಿಮೆ ಮಾಡುತ್ತೆ ಅವು.
ಅದು ಇದಾ ನೂರು ಕೆ ಜಿ ಕೆಪಾಸಿಟಿ, ನೂರು ಕೆ ಜಿ ತೊಂಬತ್ತ ಎರಡು ಕೆ ಜಿದು ಹಾಕ್ತೀವಿ.
ಹ್ಮ್ ಹ್ಮ್ ಒನ್ ಟೈಮ್ಗೆ ಹಾಗಾದ್ರೆ ನೂರು ಕೆ ಜಿ ಮಾಡಬೇಕು. ಹ್ಮ್ ಹ್ಮ್ ಹ್ಮ್.
ಅಕ್ಕಿ ಕಾಯೆಲ್ಲ ಹಾಕ್ತೀವಲ್ಲ, ಬೆಲ್ಲ ಎಲ್ಲ ಮೂವತ್ತಾರು ಕೆ ಜಿ ಬೆಲ್ಲ ಹಾಕ್ತೀವಿ.
ಎಷ್ಟು ಕೆ ಜಿ ಇದೆ?
ಅದು ಒಂದೂವರೆಯಿಂದ ಎರಡು ಕೆ ಜಿ ಬರ್ತದೆ.
ಇವತ್ತು ಫುಡ್ ಕೊಡ್ಬೇಕು, ನನ್ನನ್ನು ಕರೀರಿ, ನಾನು ಬಂದು ಆನೆಗೆ ತಿನ್ನಿಸ್ತೇನೆ.
ಹಾಂ, ಸರಿ ಸರಿ ಸರಿ.
ಓಕೆನಾ? ನೋಡಿ, ತುಂಬ ಹೈಜೀನ್ ಮೇಂಟೈನ್ ಮಾಡ್ತಾರೆ. ನಾನು ಇದನ್ನು ಫುಡ್ ಮುಡಬೇಕು ಅಂತ ಹೇಳಿದಾಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಮುಟ್ತಾ ಇರೋದು. ಬಿಸಿ ಬಿಸಿ ಇದೆ ಇನ್ನು.
ಇನ್ನು ಅದು ಇದು ಆರೋಕ್ಕೆ ಇನ್ನೂ ಒನ್ ಅವರ್ ಬೇಕು ಮೇಡಮ್. ಇದು ಹೋಗೋದೇ ಹನ್ನೊಂದುವರೆ ಮೇಲೆ.
ಆಗ ಮಾಡಿ ಎಷ್ಟಾಯಿತು ಇವಾಗ? ಯಾವಾಗ ಮಾಡಿದ್ದು?
ಇವಾಗ ಮಾಡಿ ಒಂದು ಹಾಫ್ ಆನ್ ಅವರ್ ಆಯ್ತು ಅಷ್ಟೇ.
ಓಕೆ,
ಆರು ಗಂಟೆಗೆ ಸ್ಟಾರ್ಟ್ ಮಾಡೋದು, ಹತ್ತು ಗಂಟೆ ಹಂಗೆ ರೆಡಿ ಆಗಿದೆ.
ಒಳ್ಳೆ ಪ್ರೋಟೀನ್ ಫುಡ್ ಆನೆಗಿದು. ಡಾಕ್ಟರ್ ಆನಂದ್ ಸರ್, ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಎಲ್ಲೆಲ್ಲಿ ಮಾಡಿದ್ರಿ?
ನಾನು ಎರಡು ವರ್ಷ ಕೊಪ್ಪಳಲ್ಲಿ ಮಾಡಿರೋದು. ಅದಾದಮೇಲೆ ನಾನು ಇಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಬಂದು ಜಾಯ್ನ್ ಆಗಿರೋದು. ಸೊ ಇವಾಗ ನಾನು ಆಲ್ಮೋಸ್ಟು ಎಂಟು ಒಂಬತ್ತು ತಿಂಗಳಾಯಿತು ಇಲ್ಲಿ ಮಾಡ್ತಿರೋದು.
ನೀವು ಬೇಸಿಕಲಿ ಯಾವ ಊರು, ಎಲ್ಲಿಯವರು ನೀವು?
ಬೀದರ್.
ಬೀದರು. ಇಷ್ಟು ಸಾಫ್ಟಾಗಿ ಮಾತಾಡ್ತಾ ಇದ್ದೀರಾ ಬೀದರವರಾಗಿ. <laughs> ಓಕೆ, ಅಲ್ಲಿ ಒಂದು ಸ್ವಲ್ಪ ಖಡಕ್ ಜವಾರಿ ಮಾತಲ್ಲ, ಅದಕ್ಕೆ ಕೇಳಿದೆ, ಆಶ್ಚರ್ಯ ಆಯಿತು. ಮತ್ತೆ ಯೂಶಲಿ ಅನಿಮಲ್ಗೆ ಇಲ್ಲಿ ಇದ್ರಂತ ಹುಷಾರ್ ತಪ್ಪಿದಾಗ ಎಕ್ಸ್ಟ್ರಾ ಕೇರ್ ಅಂತ ಹೇಳಿದ್ರೆ ಫುಡ್, ಅದರ್ವೈಸ್ ಫುಡ್ ಬಿಟ್ಬಿಟ್ಟು ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ?
ಟ್ರೀಟ್ಮೆಂಟ್ ಮ್ಯಾಮ್, ಲೈಕ್ ಇವಾಗ ಯಾವುದು ನಾರ್ಮಲಿ ಮೊದಲು ಡಯಾಗ್ನೋಸಿಸ್ ಮಾಡ್ತೀವಿ, ಏನಾಗಿದೆ ಅಂತ ತಿಳ್ಕೊಬೇಕು, ಊಟ ಏನಕ್ಕೆ ಬಿಟ್ಟಿದೆ ಅಂತ ತಿಳ್ಕೊಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಫೀಮೇಲು ಲೆಪರ್ಡು, ಫೀಮೇಲ್ ಟೈಗರ್ ಅಂದರೆ ಯಾವಾಗ ಹೀಟಲ್ಲಿ ಬಂದಿರುತ್ತೆ, ಈ ಸ್ಟ್ರೆಸ್ಸಲ್ಲಿ ಬಂದಿರುತ್ತೆ. ಆವಾಗ ಈ ಸ್ಟ್ರೆಸ್ಸಲ್ಲಿ ಬಂದಾಗ ಅದಕ್ಕೆ ಊಟ ಮಾಡೋದು ಊಟ ಮಾ ಊಟ ಕಡಿಮೆ ಮಾಡುತ್ತೆ. ಅದರ್ then that ಅದಕ್ಕೆ ಬೇರೆ ಆ್ಯಕ್ಟಿವಿಟಿ ಜಾಸ್ತಿ. ಸೊ ಹಾಗೆ ಅವಾಗ ಊಟ ಕಡಿಮೆ ಮಾಡುತ್ತೆ. ಸೊ ಅವಾಗ ಏನು ಟ್ರೀಟ್ಮೆಂಟ್ ಮಾಡಲ್ಲ. ಒಂದು ಎಷ್ಟು ಏಳು ದಿವಸ ಇರುತ್ತೆ, ಹತ್ತು ದಿವಸ ಇರುತ್ತೆ, ಒಂದೊಂದು ಹದಿಮೂರು ದಿವಸ ಇರುತ್ತೆ. ಸೊ ಡಿಪೆಂಡ್, ಆ ಅಷ್ಟು ದಿವಸ ಆದಮೇಲೆ ಅದು ಆದಷ್ಟಿಗೆ ಊಟ ಮಾಡ್ಕೊಳ್ಳುತ್ತೆ. ಸೊ ಅವಾಗ ನಾವು ಯಾವುದು ಇಂಟರ್ಫಿರೆಂಟ್ ಮಾಡಲ್ಲ. ಸೊ ಎರಡನೇದು, if at all ಯಾವುದೇ ಒಂದು ಅನಿಮಲ್ ಸಿಕ್ಕಿತ್ತು ಅಂತಂದರೆ ಅದಕ್ಕೆ ಮೊದಲು ಡಯಾಗ್ನೋಸಿಸ್ ಬ್ಲಡ್ ಕಲೆಕ್ಷನ್ ಮಾಡಿರ್ತೀವಿ. ಬ್ಲಡ್ ಕಲೆಕ್ಷನ್ ಮಾಡಿಬಿಟ್ಟು ಪ್ಯಾರಾಮೀಟರ್ಸ್, ಬಯೋಕೆಮಿಕಲ್ ಪ್ಯಾರಾಮೀಟರ್ಸ್ ನೋಡ್ತೀವಿ, ಅದರಲ್ಲಿ ಏನು ಚೇಂಜಸ್ ಕಾಣಿಸ್ತಿದೆ. ಸೊ ಲೈಕ್ ಅದರಲ್ಲಿ ಏನಾದರೂ ಚೇಂಜಸ್ ಕಾಣಿಸಿದ್ರೆ ಅದ್ರ ಪ್ರಕಾರ ಲೈಕ್ ಇದು ಇದು ಇರ್ಬೋದು ಅಂತ ಹೇಳಿಬಿಟ್ಟು ಮತ್ತೆ ಬೇಕಾದರೆ ಮುಂದೆ ಪಿ ಸಿ ಆರು ಅದೆಲ್ಲ ಮಾಡಿಬಿಟ್ಟು ಅದಾದಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದು. ಇಲ್ಲ ಅಂದರೆ if at all ಅದಕ್ಕೆ ಯಾವುದಾದ್ರೂ ಡಯಾಗ್ನೋಸ್ಟಿಕ್ ಟೂಲ್ ಬೇಕಾಗಿತ್ತು, ಲೈಕ್ ಎಕ್ಸ್ರೇ, ಅಲ್ಟ್ರಾಸೌಂಡು ಹಾಗೇನಾದರೂ ಬೇಕಾಗಿತ್ತಂದರೆ ಅದನ್ನ ಪೂರ್ತಿ ಮಂಗಿಸ್ಕೊಂಡು ಸೆಡೇಟ್ ಮಾಡಿರ್ತೀವಿ. ಅಂದರೆ ಸ್ಕ್ವೀಸ್ ಕೇಜಲ್ಲಿ ಬ್ಲಡ್ ತೊಗೊಳ್ಳೋದು. ಇವಾಗ ಅಲ್ಟ್ರಾಸೌಂಡು, ಎಕ್ಸ್ರೇ ಎಲ್ಲ ಮಾಡಬೇಕಾದ್ರೆ ಸ್ಕ್ವೀಸ್ ಕೇಜಲ್ಲಿ ಮಾಡೋಕ್ಕಾಗಲ್ಲ, ಅದನ್ನ ಮಂಗಿಸ್ಬೇಕಾಗುತ್ತೆ. ಸೆಡೇಷನ್ ಅಂತ ಕರಿತೀವಿ. ಸೆಡೇಟ್ ಮಾಡಿಬಿಟ್ಟು ಇಲ್ಲಿ ಆಸ್ಪತ್ರೆಗೆ ತೊಗೊಂಡು ಬಂದು ಆಸ್ಪತ್ರೆಯಲ್ಲಿ ಎಕ್ಸ್ರೇ, ಅಲ್ಟ್ರಾಸೌಂಡ್ ಮಾಡಿಬಿಟ್ಟು ಏನಾಗಿದೆ ಸ್ಕ್ಯಾನಿಂಗ್ ಎಲ್ಲ ಒಂದ್ಸರಿ ಎಕ್ಸ್ರೇ ಮಾಡಿಬಿಟ್ಟು ಅದಾದಮೇಲೆ ಅದ್ರ ಪ್ರಕಾರ ಮಾಡೋದು. If at all ಕಾಲು ಮುರಿದಿದೆ, ಸೊ ಎಕ್ಸ್ರೇಲಿ ಗೊತ್ತಾಗುತ್ತೆ. ಅಂದರೆ ನೀವು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಬಟ್ ಎಕ್ಸ್ರೇಯಲ್ಲಿ ಆಪ್ರೇಷನ್ ಮಾಡಬೇಕಾದ್ರೆ ಯಾವ ಥರ ಮುರಿದಿದೆ ಅದು ನೋಡಬೇಕು. That's the main reason why we go for X-ray. So x-ray ಮಾಡಿಬಿಟ್ಟು ಅದ್ರ ಪ್ರಕಾರ ಪಿನ್ನಿಂಗು, ಪ್ಲೇಟಿಂಗು, ಅಂದರೆ ಅದ್ರ ಪ್ರಕಾರ ಯಾವುದು ಬೇಕಾಗುತ್ತೆ ಅದನ್ನ ಆಪ್ರೇಷನ್ ಮಾಡಿಬಿಟ್ಟು ಮತ್ತೆ ರಿಲೀಸ್ ಮಾಡ್ತೀವಿ ಅಂತ.
ಅವುಗಳನ್ನ ಪಳಗ್ಸೋದು ಹೇಗೆ? ಇವಾಗ ಎಕ್ಸ್ರೇ ತೆಗಿಬೇಕು ಅಂತ ಹೇಳಿದಾಗ ಏನಾರು ಇಂಜೆಕ್ಷನ್ ಅಲ್ಲ ಅಥವಾ ಟ್ಯಾಬ್ಲೆಟ್ ಕೊಡ್ತೀರಾ, ಯಾವ ರೀತಿ?
ಹಾಂ, ಇಂಜೆಕ್ಷನ್ ಇಂಜೆಕ್ಷನ್ ಸೆಡೇಷನ್ ಅಂತಂದರೆ ಇಂಜೆಕ್ಷನ್ ಕೊಡ್ತೀವಿ ಮ್ಯಾಮ್. ಪರ್ಟಿಕ್ಯುಲರ್ ಆಗಿ ಒಂದೊಂದು ಅನಿಮಲ್ಗೆ ಒಂದೊಂದು ಲೈಕ್ ಈ ಡ್ರಗ್ ಯೂಸ್ ಮಾಡಬೇಕು, ಈ ಡ್ರಗ್ ಎಫೆಕ್ಟಿವ್ ಇರುತ್ತೆ, ಇಷ್ಟು ಡೋಸ್ ಇರುತ್ತೆ, ಕೊಟ್ಟರೆ ಚೆನ್ನಾಗಿರುತ್ತೆ, ಎಫೆಕ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇದೆ ಡೋಸಸ್ ಇದ್ದಾವೆ. ಆ ಡೋಸಸ್ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಕೊಡ್ತೀವಂತೆ. ಸೊ ಮಬ್ಬ ಅಂದರೆ ಒಂದು ರೀತಿ ಮಬ್ಬಾಗುತ್ತೆ, ಸೆಡೇಟ್ ಆಗುತ್ತೆ, ಮಲ್ಕೊಳ್ಳುತ್ತೆ.
ಓಕೆ
ಅಂದರೆ ಪರ್ಟಿಕ್ಯುಲರ್ ಆಗಿ ಆ ಅನಿಮಲ್ಗೆ ಯಾವ ಇಂಜೆಕ್ಷನ್ ಬೇಕು, ಹೇಗೆ ಸೆಡೇಟ್ ಆಗುತ್ತೆ, ಎಷ್ಟು ನಿಮಿಷ ಆಗುತ್ತೆ, ಅದೆಲ್ಲ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಇಂಜೆಕ್ಷನ್ ಕೊಡ್ತೀವಿ. ಸೊ ಅನಿಮಲ್ ಮಬ್ಬಾಗುತ್ತೆ, ಸೆಡೇಟ್ ಆಗುತ್ತೆ, ಕಾಮ್ ಆಗುತ್ತೆ. ಸೊ ಅವಾಗ ಆದಾಗ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ಎಕ್ಸ್ರೇ, ಅಲ್ಟ್ರಾಸೌಂಡ್ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಅದಕ್ಕೇನಾಗಿದೆ ಡಯಾಗ್ನೋಸ್ ಮಾಡಿ, ಅದು ಪರ್ಟಿಕ್ಯುಲರ್ ಆವಾಗಲೇ ಇಂಟರ್ವೆನ್ಷನ್ಸ್ ಬೇಕಂತಂದರೆ ಆವಾಗಲೇ ಇಂಟರ್ವೆನ್ಷನ್ ಮಾಡಿಬಿಟ್ಟು ಸರ್ಜಿಕಲ್ ಆಪ್ರೇಷನ್ ಇತ್ತಂದ್ರೆ ಅದು ಮಾಡಿಬಿಟ್ಟು ತಿರ್ಗಾ ಮತ್ತೆ ಸ್ಕ್ವೀಸ್ ಎಲ್ಲಿದೆ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟಿರ್ತೀವಿ ಅಂತ.
ಸರ್, ಡೆಲಿವರಿ ಟೈಮಲ್ಲೆಲ್ಲ ಹೇಗೆ?
ಸೊ ನಾರ್ಮಲಿ ಡೆಲಿವರಿಯಲ್ಲಿ ಯಾವುದೇ ಒಂದು ನಾನಿರೋ ಎಂಟು ತಿಂಗಳಲ್ಲಿ ಯಾವುದೇ ಒಂದು ತೊಂದರೆ ಬಂದಿಲ್ಲ. Either it might be nilgai, tiger, lion, ಯಾವುದೇ ಒಂದು ಅನಿಮಲ್ ಸ್ಪೀಸೀಸು ತೊಂದರೆ ಬಂದಿಲ್ಲ. ಲೈಕ್ ಬರ್ತ್ ಆಗಬೇಕಾದ್ರೆ ಡಿಸ್ಟೋಕಿಯಾ ಅಂತ ಕರಿತೀವಿ. ಸೊ ಡಿಸ್ಟೋಕಿಯಾ ಯಾವುದೇ ಒಂದು ರೀತಿ ಬಂದಿರಲಿಲ್ಲ. ಸೊ ನ್ಯಾಚುರಲ್, ಎಲ್ಲ ನ್ಯಾಚುರಲ್ ಆಗಿ ಆಗಿದೆ.
ನ್ಯಾಚುರಲ್ ಆಗಿ ಎಲ್ಲ ಬರ್ತು.
ಇವಾಗ ನೀವು ಇದ್ಯಾವುದು ವೆಜಿಟೇರಿಯನ್ ನೋಡಿದ್ರಿ, ನಾನ್ ವೆಜ್ಜು ಲೆಪರ್ಡ್ ಟೈಗರ್ಗೆ ಮಾಂಸಗಳು ಹೆಂಗ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಓಹೋ, ಓಕೆ ಓ ಓಕೆ. ಇವಾಗ ಪಕ್ಕಾ ಪ್ಯೂರ್ ವೆಜ್ ಕಿಚನ್ ನೋಡ್ದು, ಇವಾಗ ಪಕ್ಕಾ ನಾನ್ ವೆಜಿಟೇರಿಯನ್ ಕಿಚನ್ ನೋಡ್ತಾ ಇದೀವಿ. ಅನಿಮಲ್ಸ್ ಮತ್ತೆ ಬರ್ಡ್ಸ್ಗೆ ಏನಾದರೂ ನಾನ್ ವೆಜ್ ಕೊಡ್ತೀರಾ?
ಇಲ್ಲ, ಬರ್ಡ್ಸಿಗೆ ಅಂದರೆ ಲೈಕ್ ಹೆರಾನ್ಸ್, ಐಬಿಸ್ ಇವೆಲ್ಲ ತಿಂತವೆ. ಸೊ ಅದಕ್ಕೆ ಟೂ ಫಿಫ್ಟಿ ಗ್ರಾಮ್ ಅಷ್ಟು ಫಿಶಸ್ ಇರ್ತಾವಲ್ಲ, ಫಿಶಸ್ ಕೊಡ್ತೀವಿ. ಸೊ ಫಿಶಸ್ ಅಂತ ಬರುತ್ತೆ, ಮೀಡಿಯಂ ಫಿಶಸ್, ಸ್ಮಾಲ್ ಫಿಶಸ್, ಅವು ಫಿಶಸ್ ಕೊಡ್ತಾರೆ. ಅಂದರೆ ಬಂದಿರ್ಬೋದು ಹಾಸ್ಪಿಟಲ್ ಹತ್ರ, ಅಲ್ಲಿ ಬಂದರೆ ಅಲ್ಲಿ ತೋರ್ಸೋಣ ಅಂತ ಇನ್ಸ್ಪೆಕ್ಷನ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.